ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ದೊಡ್ಡ ಬೀದಿಯ ಮದ್ದಮ್ಮ ದೇವಸ್ಥಾನ ದೇವಿ ವಿಗ್ರಹ ಕಳ್ಳತನವಾಗಿದೆ. ಹೌದು ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ದೇವರ ವಿಗ್ರಹಗಳು, ದೇವಸ್ಥಾನಗಳು ಸುರಕ್ಷಿತ ಇಲ್ಲ. ನಗರದ ದೇವಸ್ಥಾನ ಸಮಿತಿಗಳಿಗೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಕೆ ಪೊಲೀಸ್ ವಿನಂತಿ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ದೊಡ್ಡ ಬೀದಿಯಲ್ಲಿ ಇರುವ ಮದ್ದಮ್ಮ ದೇವಸ್ಥಾನ ದೇವಿ ವಿಗ್ರಹ ಕಳ್ಳತನವಾಗಿದೆ. ರಾತ್ರಿ ಘಟನೆ ನಡೆದಿದೆ ಎಂದು ದೇವಸ್ಥಾನ ಸಮಿತಿಯ ಸದಸ್ಯರಾದ ಹುಲಿಕಟ್ಟಿ ನಾಗರಾಜರವರು ನಮ್ಮ ವಾಹಿನಿ ಮಾತನಾಡುವಾಗ ಸಂದರ್ಭದಲ್ಲಿ ಹೇಳಿದರು. ವರದಿ ಸೈಯದ್ ಇರ್ಫಾನ್, ಸತ್ಯಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ವಿಗ್ರಹ ಕಳ್ತನ ಆಗ್ಯಾವ? ವಿಗ್ರಹ ಕಳ್ತನ ಆಗ್ಯಾವ ಏನು?
ವಿಗ್ರಹ ಇವು ಮುಖಪದ್ಮಗಳು.
ಹ್ಞೂ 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 ಹ್ಞೂ
ಸ್ವಲ್ಪ ಝೂಮ್ ಮಾಡಿ. ಇವೆರಡಕ್ಕೂ ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಐತೆ.
ಪೊಲೀಸರು ಬಂದಿದ್ರಣ್ಣ?
ನಾವು ನಾಗರಾಜ್ ಹುಲಿಕಟ್ಟಿ ಅಂತ ಹೇಳಿ ಏರಿಯಾ ಕೌನ್ಸಿಲರ್ ಮಗ ನಾವು. ನಿನ್ನೆ ರಾತ್ರಿ ಒಂದು 12:30, 1 ಗಂಟೆ ಮೇಲ್ಗಡೆ ದೇವಸ್ಥಾನ ಕಳ್ಳತನ ಆಗಿದೆ. ಮೂರು ಮುಖಪದ್ಮಗಳು ಕಳ್ಳತನ ಮಾಡ್ಯಾರೆ. ಯಾರು ಮಾಡ್ಯಾರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಪೊಲೀಸರು ಬೆಳಗ್ಗೆ ಬಂದಿದ್ರು. ಬಂದು ಅದನ್ನ ಸಿಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡಿದ್ರು, ಸಿಗಲಿಲ್ಲ ಫುಟೇಜ್. ಬೇರೆ ಕಡೆಗೆ ಸಿಸಿ ಕ್ಯಾಮ್ರಾ ಚೆಕ್ ಮಾಡಕ್ ಹೋಗಿದ್ದಾರೆ. ಆದ್ರೆ ನೋಡ್ತೇವೆ ಅಂತ ಹೇಳಿ ಹೋಗಿದ್ದಾರೆ ಪೊಲೀಸ್ನವರು. ಈಗ ನಮ್ಮ ಅಧ್ಯಕ್ಷರು ಜಡೇಪರ್ ಇಲ್ಲ, ಈಗ ಅವರು ಊರಿಗೆ ಹೋಗಿದ್ದಾರೆ. ಹಂಗಾಗಿ ನಾವು ಮಾಡ್ತಾರೆ ಜಡೇಪರು ನಾವೆಲ್ಲ ಸದಸ್ಯರುಗಳು, ನಾವು ಕಾರ್ಯದರ್ಶಿಗಳು, ಸದಸ್ಯರು. ಮೂರು ಮುಖಪದ್ಮಗಳಿದ್ವು, ಮೂರು ಮುಖಪದ್ಮಗಳು ತಗೊಂಡು ಹೋಗಿದ್ದಾರೆ. ಆ ಮಧ್ಯದ ಅದು ಮುಖಪದ್ಮ ದೊಡ್ಡದಿತ್ತು. ಅವು ಆ ಕಡೆ ಈ ಕಡೆ ದೇವರುಗಳು ಚಿಕ್ಕ, ಸ್ವಲ್ಪ ಈ ಸೈಜ್ ಇತ್ತು. ಕೆಳಗೆ ಫಸ್ಟಿಗೆ ಒಂದ್ಸಲಿ ಕಳ್ತನ ಆಗಿತ್ತು ಇದು ದೇವಸ್ಥಾನ. ಅವಾಗ ಒಂದು ಕಳ್ತನ ಮಾಡಿದ್ರೆ ಅವಾಗ ಒಂದು 25-30 ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಮುಖಪದ್ಮ ಹಾಕ್ಸಿದ್ವಿ ಕಮಿಟಿಯಿಂದ. ಈಗ ಅದು ಕಳ್ತನ ಆಗೈತಿ. ಅವಾಗ ಒಂದು 6-7 ವರ್ಷ ಕೆಳಗೆ ಒಂದು 25,000 ರೂಪಾಯಿ ರೇಟ್ ಇದೆ ಅವಾಗ ನಾವು ತಗೊಂಬಂದಿರೋದು.